Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ. ಆ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀವಿ. ಇವತ್ತು ನಮ್ಮನೇಲೂ ಕೂಡ ಜನ್ಮಾಷ್ಟಮಿನ ತುಂಬ ಸಿಂಪಲ್ ಆಗಿ ಚಿಕ್ಕದಾಗಿ ಆಚರಣೆ ಮಾಡ್ತೀವಿ. ಯಾವ ವರ್ಷನೂ ಮಿಸ್ ಮಾಡಲ್ಲ ನಾನು. ಪುಟ್ಟದಾಗಿ ಒಂದು, ಅಂದರೆ ತುಂಬ ಗ್ರ್ಯಾಂಡ್ ಇದರಲ್ಲಿ ಸೆಲೆಬ್ರೇಟ್ ಏನು ಮಾಡಲ್ಲ, ಡೆಕೋರೇಷನ್ಸ್ ಎಲ್ಲ ಏನು ಮಾಡಲ್ಲ. ಸಿಂಪಲಾಗಿ ಒಂದು ಪೂಜೆನ ಮಾಡ್ತೀನಿ, ತೋರಿಸ್ತೀನಿ ಕೂಡ ನಿಮ್ಗೂ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇಟ್ಟಿದ್ದೀನಿ, ಮನೆಯವರಿಗೆಲ್ಲ, ಅವರಿಗೆಲ್ಲ ತಿಂತಾರೆ. ಇವತ್ತು ನಾನು ನೋಡೋಣ, ಇವತ್ತು ಫಾಸ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಯಾವ ದಿನನೂ ಫಾಸ್ಟಿಂಗ್ ಮಾಡಲ್ಲ. ವೈಕುಂಠ ಏಕಾದಶಿ ದಿನ ಒಂದೇ ದಿನ ನಾನು ಫಾಸ್ಟಿಂಗ್ ಮಾಡೋದು. ಇವತ್ತು ಕೂಡ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಪೂಜೆಗೆಲ್ಲ ಜೋಡಿಸ್ಕೊಂಡಾಯ್ತು. ಬನ್ನಿ ಪೂಜೆನ ನೋಡಿ. ಇಷ್ಟ ಆದ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಬಟರ್ಫ್ಲೈ ಟ್ರೆಂಡ್ಸಲ್ಲಿ ನಾನು ಯಾವ್ಯಾವ ಡ್ರೆಸ್ ತೊಗೊಂಡು ಬಂದೆ ಅಂತ ಕೂಡ ನಿಮ್ಮ ಜೊತೆ ಹಂಚ್ಕೋತೀನಿ, ಅದನ್ನು ನೋಡಿ. ಅಷ್ಟೇ ಅಲ್ಲ, ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದು ಇದೆ, ಅದೇನು ಅಂತ ನಿಮಗೂ ಮುಂದೆ ಗೊತ್ತಾಗುತ್ತೆ, ವಿಚಾರನ ತಿಳಿಸ್ತೀನಿ. ಸೊ ಈ vlogನ ಕಂಪ್ಲೀಟಾಗಿ ನೋಡಿ, ಗೊತ್ತಲ್ಲ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮ್ಮೆಲ್ರಿಗೂ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನವತ್ತು ತುಂಬ ಸಿಂಪಲಾಗಿ ಜನ್ಮಾಷ್ಟಮಿನ ಆಚರಿಸಿದೆ. ಪ್ರತಿ ವರ್ಷ ನಾನು ಚಿಕ್ಕವಳಿಂದನೂ ನಮ್ಮ ಮನೆಯಲ್ಲಿ ಕೃಷ್ಣನ ಪೂಜೆನ ನೋಡ್ಕೊಂಡು ಬೆಳೆದಿದ್ದೀವಿ. ನನಗೂ ನನ್ನ ಮಗನಿಗೂ ಕೃಷ್ಣ ಅಂದ್ರೇ ಒಂದು ಪ್ರೀತಿ, ಏನೋ ಒಂದು ಸಂತೋಷ. ನೆನೆಸ್ಕೊಂಡ್ರೆ ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ. ನಮ್ಮ ಆತ್ಮೀಯ ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲೋ ಇದ್ದಾರೆ ಅನ್ನೋ ಒಂದು ಭಾವನೆ ನಮಗೆ, ಒಂದು ಜೀವ ಜೀವಂತ ಅನ್ನೋ ಒಂದು ಭಾವನೆ. ಕೃಷ್ಣನ ನೆನೆಸ್ಕೊಂಡ್ರೇ ಒಂದು ರೋಮಾಂಚನ. ಇಷ್ಟೆಲ್ಲ ನಮಗೆ ಖುಷಿ ಕೊಡೋ ಆ ಕೃಷ್ಣನ ಹುಟ್ಟುಹಬ್ಬ ನಾನು ತುಂಬ ಸರಳವಾಗಿ ಆಚರಿಸ್ತೀನಿ. ಪ್ರತಿ ವರ್ಷವೂ ಅಷ್ಟೇ ಅವಲಕ್ಕಿ ಬೆಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟು ಕೃಷ್ಣನ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ನಿಜ ಹೇಳಬೇಕು ಅಂದರೆ ಅಜ್ಜಿಯಾರ ಮನೆಯಲ್ಲಿ ಇತ್ತೀಚೆಗೆ ಒಂದು ಒಂದೂವರೆ ಎರಡು ವರ್ಷ ಆಯ್ತೇನೋ ಈ ತೊಟ್ಲನ್ನ ತೊಗೊಂಡು. ಇದಕ್ಕೆ ಮುಂಚೆ ನಾನು ತೊಟ್ಲಿಗೆ ಹಾಕ್ತಾನೇ ಇರಲಿಲ್ಲ. ಕಾರಣ ನನಗೆ ಯಾವ ಕಟ್ಟಿಗೆ ಅಂತಲೇ ಗೊತ್ತಾಗ್ತಿರಲಿಲ್ಲ, ಯಾಕೆ ತೊಗೊಳ್ಳೋದು ಅಂತೇಳಿ ತಳ್ತಾನೆ ಇದ್ದೆ. ಬಟ್ ಈ ಸಲ ಹಾ ಟೀ ಕುಡ್ಡಿನ ಸಿಕ್ತಲ್ವ, ತೊಗೊಂಡು ಅದರಲ್ಲಿ ಬಾಲಕೃಷ್ಣನ ಕೂರಿಸಿ ನಾವು ತೊಟ್ಲನ್ನು ತೂಗಿದ್ರೆ ಇನ್ನೂ ಒಳ್ಳೆಯದು, ಯಾಕಂದರೆ ಮಗು ಅಲ್ವಾ ಕೃಷ್ಣ. ಹಾಗೆ ಪೂಜೆ ತುಂಬ ಸರಳವಾಗಿ ಮಾಡಿದ್ದೀನಿ. ಪ್ರತಿನಿತ್ಯ ಮಾಡೋ ಪೂಜೆ ಜೊತೆಗೆ ನಮ್ಮ ಬಾಲಕೃಷ್ಣನ ಇವತ್ತು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ, ಕೂರಿಸಿದ್ದೀವಿ. ತೊಟ್ಲಲ್ಲಿ ಒಂದು ಚಿಕ್ಕ ಬಟ್ಟೆನ, ಹೊಸ ಬಟ್ಟೆನ ಕಟ್ ಮಾಡಿ ಹಾಸಿ ಅದರಲ್ಲಿ ಕೃಷ್ಣನ ಕೂರಿಸಿ, ನಾನು ಕೃಷ್ಣನಿಗೆ ಹಾಗೆ ವೆಂಕಟೇಶ್ವರನ ಫೋಟೋಗಳಿಗೆ ನಾಮನ ಹಚ್ತೀನಿ. ನಾಮ ಹಚ್ಬಿಟ್ಟು ಕುಂಕುಮ ಹಚ್ತೀನಿ. ಸೊ ಇಲ್ಲಿ ಬಾಲಕೃಷ್ಣನಿಗೂ ಅಷ್ಟೇ ನಾಮನ ಹಚ್ಚಿ ಕುಂಕುಮ ಹಚ್ಚಿ ತುಳಸಿನ ಏರ್ಸಿದ್ಮೇಲೆ ಪೂಜೆ ಸಮಾಪ್ತಿ. ತುಳಸಿ ಹೂವು ಎಲ್ಲ ಹಾಕ್ಬಿಟ್ಟು ನಾವು ಅಲಂಕಾರ ಪ್ರಿಯ, ಕೃಷ್ಣ ಅಂದ್ರೇ ಅಲಂಕಾರ ಪ್ರಿಯ. ನೀವು ಏನೇ ಅಲಂಕಾರ ಮಾಡಿದ್ರೂ ಖುಷಿ ಅವನಿಗೆ, ಸಂತೋಷ. ಇಷ್ಟು ಸರಳವಾಗಿ ನಾವು ಪೂಜೆ ಅಂತೂ ಆಯಿತು. ಯಾರ ಮನೇಲಾದರೂ ಕೃಷ್ಣ ಅಂದರೆ ತಗೊಳ್ಳಿ, ಕೃಷ್ಣ ಅಂದರೆ ಆ ಮನೇಲಿ ಯಾವಾಗಲೂ ನಗು, ಸಂತೋಷ, ತುಂಟಾಟ, ಒಂದು ಜೀವಂತವಾಗಿರುತ್ತೆ ಮನೆ ಅಂತ ಹೇಳ್ಬೋದು. ಇದು ನನ್ನ ಸ್ವಂತ ಅನುಭವ ಕೂಡ, ಹಾಗೆ ಭಾವನೆ ಕೂಡ. ಸೊ ನನ್ನ ಕೃಷ್ಣ ಜನ್ಮಾಷ್ಟಮಿಯ ಕೆಲವೊಂದು ಕ್ಲಿಪ್ಪಿಂಗ್ ನಿಮಗೋಸ್ಕರ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಕಂಪ್ಲೀಟ್ ವಿಡಿಯೋನ ನೋಡಿ, ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಇಷ್ಟ ಆದರೆ ಪ್ಲೀಸ್ ಗೊತ್ತಲ್ಲ, ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಒಂದು ತುಂಬ ದೊಡ್ಡದಾಗಿ ನನಗೆ ಇದನ್ನು ಶೂಟ್ ಮಾಡಲಿಲ್ಲ, ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡಿದ್ದೀನಿ ಇಲ್ಲಿ, ಕ್ಷಮಿಸಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇವತ್ತೊಂದು ವಿಶೇಷವಾದ vlog ಅಂತಲೇ ಅನ್ಕೊಳ್ಳಿ. ಒಂದು special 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 good news and offer ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಂತಲೇ ಹೇಳ್ಬೋದು. ಎಸ್, ನಾವು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಇಟ್ಟಿದ್ದೀವಿ. ನನ್ನ ಕುಟುಂಬ ನನ್ನ ಕುಟುಂಬ ಅಂತ ಸುಮ್ಮನೆ ಸುಮ್ಮನೆ ಹೇಳ್ತಾ ಇಲ್ಲ, ನನ್ನ ಕುಟುಂಬ ಮತ್ತೊಂದು ಹೆಜ್ಜೆ ಮುನ್ನುಗ್ಗಿದೆ. ಹೌದು, ಎಲ್ರಿಗೂ ಒಂದು ಸಿಹಿ ಸುದ್ದಿ ಏನಂದ್ರೆ, ಫ್ರೆಶ್ ಆನ್ ಸಂಸ್ಥೆ ನಿಮ್ಮೆಲ್ರಿಗೂ ಗೊತ್ತು. ಫ್ರೆಶ್ ಆನ್ಗೆ ಸುಮಾರು ಹನ್ನೆರಡು ಹದಿಮೂರು ವರ್ಷ ವಯಸ್ಸು ಇವಾಗ. ಅಂದರೆ ಫ್ರೆಶ್ ಆನ್ ಶುರುವಾಗಿ ಅಷ್ಟು ವರ್ಷ ಆಗಿದೆ. ಇಷ್ಟು ವರ್ಷದ ಶ್ರಮ ಸತ್ಯ ಸರ್ದು. ಏನಾದರೂ ಮಾಡ್ಬೇಕು, ನನ್ನ ದೇಶಕ್ಕೆ ನಾನೇನಾದರೂ ಮಾಡಬೇಕು ಅನ್ನೋದೇ ಅವ್ರದ್ದೊಂದು ತುಂಬ ದೊಡ್ಡ ಆಸೆ, ಒಂದು ಉದ್ದೇಶ. ಸೊ ಅವರ ಒಂದು ಪ್ರತಿ ಹೆಜ್ಜೆಯಲ್ಲೂ ಅವ್ರು ಏನು ಹುಡುಕ್ತಾ ಇರ್ತಾರೆ ಅಂದರೆ, ನಾನು ಏನು ಕೊಡ್ಬೋದು, ಸಮಾಜಕ್ಕೆ ಏನು ಕೊಡ್ಬೋದು ಅಂತಾನೆ ಇರುತ್ತೆ. ಈ ಥರದಲ್ಲಿ ಸ್ಟ್ರಗಲ್ ಮಾಡ್ತಾ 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 ಇವತ್ತು ಈ ಸಂಸ್ಥೆ ಒಂದು ಉನ್ನತ ಮಟ್ಟಕ್ಕೆ ಬಂದಿದೆ. ನಾವೆಲ್ಲ ಹೋದಾಗೆಲ್ಲ ಸಜೆಸ್ಟ್ ಮಾಡ್ತಾ ಇದ್ವಿ, ಸತ್ಯ ಸರ್ ಫ್ರೆಶ್ ಆನ್ ನಮ್ಮ ಗ್ರಾಹಕರು ಬರಬೇಕು ಅಂದರೆ ನೀವು ಇನ್ನೊಂಚೂರು ಮೇನ್ ರೋಡಿಗೆ ಬನ್ನಿ, ಮೇನ್ ರೋಡಿಗೆ ಬನ್ನಿ ಅಂತ. ಬಟ್ ಸತ್ಯ ಸರ್ ಅದರಲ್ಲೂ ಒಂದು ಪಾಸಿಟಿವಿಟಿನ ಹುಡ್ಕೊಂಡಿದ್ರು. ಏನು ಅಂದರೆ, ಪರಿಸರದ ಮಧ್ಯೆ ಇತ್ತು ಫ್ರೆಶ್ ಆನ್, ಎತ್ತ ನೋಡಿದ್ರು ಹಸಿರು, ಆ ಹಸಿರು ಮಧ್ಯದಲ್ಲಿ ಫ್ರೆಶ್ ಆನ್ ಇತ್ತು. ಆ ಒಂದು ಕಾರಣ ಕೊಟ್ಟು ನಮ್ಮ ನಮ್ಮನ್ನ ಸುಮ್ಮನೆ ಮಾಡ್ತಾ ಇದ್ರು. ಬಟ್ ಫೈನಲಿ ಅವರನ್ನ ಅಲ್ಲಿಂದ ನಾವು ಮೇನ್ ರೋಡಿಗೆ ಕರ್ಕೊಂಡ್ ಬಂದಿದ್ದೀವಿ. ಅಂದ್ರೆ ಸತ್ಯ ಸರ್ ಇವಾಗ ಫ್ರೆಶ್ ಆನ್ ಅನ್ನ ಒಂದು ಹೊಸ ಫ್ರೆಶ್ ಆನ್ ಒಂದು ಹೊಸ ರೂಪ ನಮಗೆ ಮೇನ್ ರೋಡಲ್ಲಿ ಬರ್ತಾ ಇದೆ. ಸದ್ಯದಲ್ಲಿ ಅದ್ರ ಕೆಲಸ ಎಲ್ಲ ಶುರುವಾಗ್ತಾ ಇದೆ. ಯಾಕಂದ್ರೆ ಈಗ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ ಫ್ರೆಶ್ ಆನ್. ಆದಷ್ಟು ಒಂದೇ ಜಾಗದಲ್ಲಿ ಒಂದೇ ಸೂರಿನಡಿ ಅದನ್ನ ತರಬೇಕು ಅಂತಂದ್ರೆ ಸ್ವಲ್ಪ ಟೈಮ್ ಕೂಡ ಬೇಕು. ಇದರಲ್ಲಿ ಏನಿದೆ ಗುಡ್ ನ್ಯೂಸ್ ಅಂದ್ರೆ, ಮೇನ್ ರೋಡಿಗೆ ಬರ್ತಾ ಇರೋದು ಒಂದು ಗುಡ್ ನ್ಯೂಸ್ ಆದ್ರೆ, ಇನ್ನ GAYU'S GLITZ ಕುಟುಂಬದ ಎಷ್ಟೊಂದು ವಸ್ತುಗಳು, ಉದಾಹರಣೆ ಕೊಡ್ಬೇಕಂದ್ರೆ ನಮ್ಮ ನೀಲಿಕಲನ ಮಣ್ಣಿನ ಒಡವೆಗಳಾಗಿರ್ಬೋದು, ಕೃಷ್ಣ ಭಟ್ ಸರ್ನ ಮಣ್ಣಿನ ಪಾತ್ರೆಗಳಾಗಿರ್ಬೋದು, ಹಾಗೆ ನಮ್ಮ ಹರಿಪ್ರಿಯನ ಆಯುರ್ವೇದ ಐಟಮ್ಸ್ ಆಗಿರ್ಬೋದು, ಅಥವಾ ವಾಣಿಯ ಹರ್ಬಲ್ ಹೇರ್ ಆಯಿಲ್ ಆಗಿರ್ಬೋದು, ಪೂರ್ಣಿಮಾ ಅವರ ಮಾಲ್ಟ್ ಆಗಿರ್ಬೋದು. ನಾ ಈ ಇದೇ ರೀತಿ ಎಲ್ಲ ವಸ್ತುಗಳು ಆಲ್ಮೋಸ್ಟ್ ಬಟ್ಟೆ ಬಿಟ್ಟು <laughs> ಬಟ್ಟೆ ಇಟ್ಟರೆ ಮುಗೀತಲ್ಲ, ಫ್ರೆಶ್ ಆನ್ ಯಾರು ತಿರುಗು ನೋಡಲ್ಲ, ಅಥವಾ ಯಾರಿಗೂ ಗ್ರಾಸರಿ ಬೇಕಾಗಿಲ್ಲ, ಬರ್ರಿ ನಾವು ಸೀರೆನೇ ಸೆಲೆಕ್ಷನ್ ಮಾಡ್ತಾ ನಿಂತ್ಕೊಂಡ್ಬಿಡ್ತೀವಿ. ಹಾಗಾಗಿ ಬಟ್ಟೆಗಳಿಗೆ ನಾವು ಇಲ್ಲಿ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದೀವಿ. ಸೊ ಇನ್ನು ಮುಂದಕ್ಕೆ ಆದಷ್ಟು ನಿಮಗೆ ನಮ್ಮೆಲ್ಲ ವಸ್ತುಗಳು ಒಂದೇ ಕಡೆ ಸಿಗೋ ಹಾಗೆ ಫ್ರೆಶ್ ಆನ್ ಅಲ್ಲಿ ನಿಮಗೆ ಫ್ರೆಶ್ ಆನ್ ಕೆಳಗಡೆ ನಿಮಗೆ ನಮ್ಮ ಆಲ್ಮೋಸ್ಟ್ ವಸ್ತುಗಳು ಸಿಗೋ ಥರ ನಾವು ಒಂದು ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಒಂದೇ ಅಲ್ಲ, ಸುಮಾರು ವಸ್ತುಗಳು ನಮ್ಮಲ್ಲಿ ಎಷ್ಟು ಪ್ರಾಡಕ್ಟ್ಸ್ ಇದೆ ನಾವು ಪ್ರಮೋಷನ್ ಮಾಡಿರೋದು. ತಾರಾ ಅವರ ಸಾಂಬ್ರಾಣಿಯಿಂದ ಹಿಡಿದು ಗದಗಿನ ಮಂಜುಳಾ ಅವರ ಅರಿಶಿನ ಕುಂಕುಮ, ಪ್ರತಿಯೊಂದು ವಸ್ತುಗಳು ನಮಗೆ ಫ್ರೆಶ್ ಆನಲ್ಲಿ ಇನ್ನು ಮುಂದಕ್ಕೆ ಸಿಗುತ್ತೆ. ನೀವು ಒಂದು ವೀಕೆಂಡು ಅಥವಾ ಈವ್ನಿಂಗ್ ನಿಮಗೆ ಬಿಡುವಿರೋ ಸಮಯದಲ್ಲಿ ನೀವು ಫ್ರೆಶ್ ಆನ್ಗೆ ಹೋಗಿ ಒಂದು ರೌಂಡ್ ಎಲ್ಲ ನೋಡಿಕೊಂಡು ಕೊಂಡ್ಕೊಂಡು ಬರ್ಬೋದು. ಇದಕ್ಕಿಂತ ಇನ್ನೇನು ಬೇಕು? ಸುಮಾರು ಜನ ಮ್ಯಾಮ್ ನಂಬರ್ ಕೊಡಿ, ಅವ್ರದ್ದೇನು ಗೊತ್ತಾಗ್ತಾ ಇಲ್ಲ, ಇವ್ರದ್ದೇನು ಗೊತ್ತಾಗ್ತಾ ಇಲ್ಲ ಅಂತ ಒಟ್ಟು ಒದ್ದಾಡ್ತಾ ಇರ್ತೀರಾ. ಅದೆಲ್ಲ ಒಂದೇ ಕಡೆ ಸಿಕ್ಬಿಟ್ರೆ ಇನ್ನೇನು ಬೇಕು? ಓಕೆ, ಅಷ್ಟೇ ಅಲ್ಲ, ನಿಮಗೆ ಫ್ರೆಶ್ ಆನ್ ಒಂದು ಹೊಸ ರೂಪದಲ್ಲಿ ಬರುತ್ತೆ. ಫ್ರೆಶ್ ಆನ್ಗೆ ಹೋದರೆ ನೀವು ಅವರು ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾರೆ, ಯಾವ ರೀತಿ ಆಯಿಲ್ ಬರ್ತಾ ಇರುತ್ತೆ, ಅಥವಾ ಯಾವ ರೀತಿ ಅವರು ಪ್ರಾಡಕ್ಟ್ಸ್ನ ಅಂದರೆ ಪ್ರಿಸರ್ವ್ ಮಾಡ್ತಾರೆ. ನಿಮಗೆಲ್ಲ ಗೊತ್ತು, ಫ್ರೆಶ್ ಆನಲ್ಲಿ ನಮಗೆ ಬಯೋಡಿಗ್ರೇಡಬಲ್ ಪೇಪರ್ ಪ್ಯಾಕೆಟ್ಸ್ ಯೂಸ್ ಮಾಡ್ತಾರೆ ಪ್ಯಾಕಿಂಗ್ಗೆ. ಅದ್ರ ಒಳಗಡೆ ಮೆಣಸಿನ್ಕಾಯಿ ಹಾಕಿರ್ತಾರೆ ಪ್ರಿಸರ್ವೇಟಿವ್ ಆಗಿ. ಎಷ್ಟು ಎಷ್ಟೊಂದು ಒಳ್ಳೆ ಯೋಚನೆ ಅಲ್ವಾ, ಬೇ ಲೀಫ್ ಮತ್ತು ಮೆಣಸಿನ್ಕಾಯಿ. ಹಾಗೆ ಫ್ರೆಶ್ ಆನ್ ವಸ್ತುಗಳು ಹುಳ ಆಗುತ್ತೆ. ಹೌದು, ಹುಳ ಔಷಧಿ ಹಾಕಿರೋ ವಸ್ತುನ ಹುಳನೂ ಮುಟ್ಟಲ್ಲ, ಇದು ನೆನ್ಪಿಟ್ಕೊಳ್ಳಿ. ನಮಗೆ ಆರೋಗ್ಯಕರ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಹುಳ ಕೂಡ ಮುಟ್ಟಲ್ಲ. ಫ್ರೆಶ್ ಆನ್ ವಸ್ತುಗಳಿಗೂ ಎಕ್ಸ್ಪೈರಿ ಪ್ರತಿ ಪದಾರ್ಥಕ್ಕೂ ಇದೆ. ಇಷ್ಟು ಇಂತಿಷ್ಟು ಶೆಲ್ಫ್ life ಅಂತ ಅವರು ಪ್ರಿಸರ್ವೇಟಿವ್ಸ್ ಅಂದರೆ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಮತ್ತು ಬೇ ಲೀಫ್ಗಳನ್ನು ಹಾಕಿ ಪ್ರಿಸರ್ವ್ ಮಾಡಿ ಇಟ್ಟಿರ್ತಾರೆ. ಅದೆಲ್ಲದನ್ನು ನೀವು ಕಣ್ಣಿಂದ ನೋಡ್ಬೋದು. ಇಷ್ಟೇ ಅಲ್ಲದೆ ನಿಮಗೆ ಆರಾಮಾಗಿ ಫ್ಯಾಮಿಲಿ ಜೊತೆ ಕುತ್ಕೊಳ್ಳೋಕ್ಕೂ ಒಂದು ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಿಮಗೆ ಆರೋಗ್ಯಕರವಾದ ಒಂದು ಪಿಜ್ಜಾ, ಹಾಗೆ ನಿಮಗೆ ಅಲ್ಲಿಯ ಒಂದು ಕಷಾಯ ಆಗಲಿ ಅದೆಲ್ಲ ಸವಿಯೋ ಒಂದು ವ್ಯವಸ್ಥೆ ಮಾಡ್ಬೇಕಂತ ಅನ್ಕೊಂಡಿದ್ವಿ. ನಾನು ಡೀಟೇಲ್ ಈಗಲೇ ಹೇಳ್ಬಿಟ್ರೆ ಸತ್ಯ ಸರ್ನ ನಾನು ಕೇಳಿಲ್ಲ ಕೂಡ, ಇದೆಲ್ಲ ನಾನು ಹೇಳ್ತಾ ಇದ್ದೀನಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಹೊಸ ಯೋಚನೆ ಮಾಡಿದ್ದೀವಿ, ಒಂದು ಪ್ರೈಮ್ ಮೆಂಬರ್ಶಿಪ್ ಅಂತ ಕೊಡೋಣ ಅಂತ ಯೋಚನೆ ನಾವೆಲ್ಲ ಡಿಸ್ಕಸ್ ಮಾಡಿದಾಗ ಸತ್ಯ ಸರ್ ಹೇಳ್ತಾ ಇದ್ರು, ಈ ಥರ ಹೇಗಿರುತ್ತೆ ಸಿಸ್ಟರ್ ಮಾಡೋಣವಾ ಅಂತ. ಚೆನ್ನಾಗಿ ಅನಿಸ್ತು ಪ್ರೈಮ್ ಮೆಂಬರ್ಶಿಪ್ ಅಂತ ಹೇಳಿ. ಡೀಟೇಲ್ಸ್ನ ನೀವು ಸರ್ ಕಾಲ್ ಮಾಡಿ ತಗೋಬೋದು. ಪ್ರೈಮ್ ಮೆಂಬರ್ಶಿಪ್ ಹೇಗಿರುತ್ತೆ ಅಂತಂದರೆ, ನಿಮ್ಮ ಒಂದಿಷ್ಟು ನೀವು ಫ್ರೆಶ್ ಆನ್ಗೆ ಅದು ಏನು ಅಂದರೆ ಎಷ್ಟು ಏನು ಎತ್ತ ಅಂತ ಸರ್ನ ನೀವು ಡಿಸ್ಕಸ್ ಮಾಡಿ ಕೇಳ್ಬೋದು. ಮಾಡಿದ್ರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಮ ಒಂದು ಮೆಂಬರ್ಶಿಪ್ನ ನೀವು ತಗೊಂಡ್ರೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಗ್ರಾಸರಿ ಅಂದರೆ ಮೂರು ಸಾವಿರ ರೂಪಾಯಿಯ ದಿನಸಿ ನೀವು ತಗೊಂಡ್ರೆ ಒಂದೂವರೆ ಸಾವಿರ ಬಿಲ್ ಆಗುತ್ತೆ. ಎರಡು ಸಾವಿರ ರೂಪಾಯಿ ದಿನಸಿ ತಗೊಂಡ್ರೆ ಒಂದು ಸಾವಿರ ರೂಪಾಯಿ ಬಿಲ್ ಆಗುತ್ತೆ. ಅದೇ ಐದು ಸಾವಿರ ರೂಪಾಯಿ ದಿನಸಿ ತಗೊಂಡ್ರೆ ಎರಡೂವರೆ ಸಾವಿರ ಬಿಲ್ ಆಗುತ್ತೆ. ನಾನೇ ಆಗಲಿ ಲಿಕ್ವಿಡ್ ಜಾಗರಿ, ಜೇನುತುಪ್ಪ, ಎಂಥದ್ದು ಬೇಲ್ದಣ್ಣಿನ ಜಾಮು, ಇದೆಲ್ಲ ಒಂದು ತಗೊಂಡ್ರೆ ಒಂದಷ್ಟು ಐಟಮ್ಸ್ ನಾನು ಅಪರೂಪಕ್ಕೆ ಹೋಗಿ ತಗೊಳ್ಳೋದು, ಇಲ್ಲ ತರ್ಸ್ಕೋತೀನಿ, ಇಲ್ಲಿಗೆ ತರ್ಸ್ಕೋತೀನಿ. ನಾನು ಹೋಗಿ ಕೈ ಹಾಕಿ ಹಿಂಗೆ ಸುಮ್ಮನೆ ಎತ್ಕೊಂಬಂದ್ರೆ ಒಂದು ಮೂರು ಸಾವಿರ ಬಿಲ್ ಆಗಿರುತ್ತೆ ನಮಗೆ.
ಈ ಥರ ಮೂರು ಸಾವಿರ ಬಿಲ್ ಆದಾಗ ಒಂದೂವರೆ ಸಾವಿರ ಕೊಡೋದಂದ್ರೆ ಚೆನ್ನಾಗಲ್ವಾ? ಈ ಮೆಂಬರ್ಶಿಪ್ಪಲ್ಲಿ ಮೊದಲನೇ ಒಳಗಾಗಿ ನಾನು ಜಾಯ್ನ್ ಆಗಿದ್ದು, ನಾನು ಈ ಮೆಂಬರ್ಶಿಪ್ ತೊಗೊಂಡಿದ್ದೀನಿ. Because ನನಗೂ ಕೂಡ ಡಿಸ್ಕೌಂಟ್ ಸಿಕ್ಕರೆ ಚೆನ್ನಾಗಲ್ವ? ಪ್ರತಿ ತಿಂಗಳು ನಾವು ದಿನಸಿ ತೊಗೋತೀವಿ, ಪ್ರತಿ ತಿಂಗಳು ದಿನಸಿಗೆ, ಅದರಲ್ಲೂ ಸ್ವಲ್ಪ ಸ್ವಲ್ಪ organic ದಿನಸಿ ಅಂದರೆ ಕಾಸ್ಟ್ಲಿ. ಈಗ ಪಾಯಿಂಟಿಗೆ ಬರ್ತೀನಿ, organic ದಿನಸಿ ಯಾಕೆ ಕಾಸ್ಟ್ಲಿ? ನೀವು ಕೇಳ್ತಿರ್ತೀರ, ಅದು ಸ್ವಲ್ಪ ಕಾಸ್ಟ್ಲಿ ಮ್ಯಾಮ್, ನಮಗೆ ತಗೊಳಕ್ಕಾಗಲ್ಲ ಅಂತ. ನೋಡಿ, ಒಂದು ಸಲ ಕಾಯಿಲೆ ಬಿದ್ದರೆ ಆಸ್ಪತ್ರೆಗೆ ಹೋದರೆ ಮಿನಿಮಮ್ ಹಳ್ಳಿಯಲ್ಲಿದ್ದರೂ ಒಂದು ಐನೂರು ರೂಪಾಯಿ ಹಾಸ್ಪಿಟ್ಲಿಗೆ ಇಟ್ಟು ಬರ್ತೀವಿ, ಹೌದಾ? ಅದೇ ಒಂದು ಕೆ ಜಿ ಎಣ್ಣೆ ಅಂದರೆ ನಾವು ಪ್ಯಾಕೆಟಲ್ಲಿ ತಗೊಳ್ಳೋ ಎಣ್ಣೆಗಿಂತ ಒಂದು ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟು ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟು ಎಣ್ಣೆ ತಗೊಂಡ್ರೆ ಈ ಒಂದು ಲೀಟ್ರ್ ಖರ್ಚಾಗೋ ಸಮಯ ಹತ್ತು ದಿನ ಆದರೆ ಇದು ಹದಿನೈದು ದಿನ ಬರುತ್ತೆ. ಈ ಎಣ್ಣೆ ಅಂದರೆ ಗಾಣದ ಎಣ್ಣೆ ಹದಿನೈದು ದಿನ ಬರುತ್ತೆ, ಆರೋಗ್ಯಕರವಾಗಿರುತ್ತೆ, ನಿಮ್ಮ ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನು ಅದು ಬಗೆಹರಿಸುತ್ತೆ. ಹೆಲ್ತ್ ಬೆನಿಫಿಟ್ಸ್ ಇಷ್ಟೊಂದಿರುವಾಗ ನಾವು ದುಡ್ಡನ್ನ ಇಲ್ಲಿ ಸ್ಪೆಂಡ್ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ನನ್ನೆಲ್ಲ ಗೆಳತಿಯರಿಗೆ ಒಂದು ಮನವಿ ಮಾಡ್ಲಾ, ಬಟ್ಟೆಗಳಿಗೆ, ಇವನ್ ನನ್ನ ಹತ್ರ ತಗೊಳ್ತೀರಾ, ಬಟ್ಟೆಗಳಿಗೆ ನಾವು ಎಷ್ಟು ಧಾರಾಳವಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತೀವೋ ಆರೋಗ್ಯಕ್ಕೂ ಅಷ್ಟೇ ಧಾರಾಳವಾಗಿ ಇನ್ವೆಸ್ಟ್ಮೆಂಟ್ ಮಾಡೋಣ. ಆರೋಗ್ಯಕರವಾದ ದಿನಸಿನ ಕೊಂಡ್ಕೊಳ್ಳೋಣ. ಆರೋಗ್ಯಕರ ದಿನಸಿನ ತಗೊಂಡು ನೀವು ಅಡುಗೆ ಮಾಡಿ ಊಟ ಮಾಡಿ ನೋಡಿ, ನಿಮ್ಮ ಆರೋಗ್ಯದಲ್ಲಿ ಆಗೋ ಬದಲಾವಣೆ ನೋಡಿ. ಇಮ್ಮಿಡಿಯೇಟಾಗಿ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆಗುತ್ತೆ, ಬ್ಲಡ್ ಶುಗರ್ಸ್ ಅಥವಾ ಬ್ಲಡ್ ಪ್ರೆಷರ್ ಕಡಿಮೆ ಆಗುತ್ತೆ. ನೀವು ಟೆಸ್ಟ್ ಮಾಡಿಸಿ ನೋಡಿ. ಒಂದೇ ಏನು ಬೇಡ, ಸಿಂಪಲ್ ಆಗಿ organic ವಸ್ತುಗಳನ್ನ ಬಳಸೋಕೆ ಶುರು ಮಾಡಿ. ಅದು ಆಹಾರ ಪದಾರ್ಥ ಮೊದಲನೇದಾಗಿ. ನಮ್ಮಲ್ಲಿ ಬಟ್ಟೆಗಳು organic ಆಗಿ ಸಿಗತ್ತೆ, ಇಲ್ಲ ಅಂತಲ್ಲ, ಯಾಕಂದ್ರೆ ಕೈಯಲ್ಲಿ ಹಾಕಿದ ಬಣ್ಣಗಳ ನೈಸರ್ಗಿಕ ಬಣ್ಣಗಳನ್ನು ಹಾಕಿರೋ ಬಟ್ಟೆಗಳೇ ಎಲ್ಲ ಆಲ್ಮೋಸ್ಟ್ ಇರೋದು. ಸೊ ನಿಮಗೇನು ಅನ್ಸುತ್ತೆ, ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸುತ್ತೆ. ಅಂದ್ರೆ ಅಲ್ಲಿಗೂ ಇಲ್ಲಿಗೂ ಒಂಚೂರು ಚೂರು ಹೆಚ್ಚು ಕಡಿಮೆ ಇರುತ್ತೆ, ಆದ್ರೆ ಅದನ್ನ ಆರೋಗ್ಯ ಲೆಕ್ಕದಲ್ಲಿ ನೋಡಿದಾಗ ಅದು ನಮ್ಗೆ ಹೆಚ್ಚಂತ ಅನ್ಸೋದೇ ಇಲ್ಲ. ಸೊ ಸಾಲ್ ಸಾಲಾಗಿ ಗುಡ್ ನ್ಯೂಸ್ನ ನಾನು ಕೊಡ್ತಾ ಇದ್ದೀನಿ. ಈಗ ನೋಡಿ, ಫ್ರೆಶ್ ಆನ್ ಅಲ್ಲಿ ಇಲ್ಲಿ ತನಕ ಎಲ್ಲ ವಸ್ತುಗಳನ್ನು ಕೂಡ ಹಾಕಿ ರೈತರ ಮನೆ ಬಾಗಿಲಿಗೆ ಹೋಗಿ, ಸತ್ಯ ಸರ್ ಅಂತೂ ಸುತ್ತದೇ ಇರುವಂತ ಹಳ್ಳಿ ಇಲ್ಲ, ಸುತ್ತದೇ ಇರುವಂತ ಸ್ಟೇಟ್ ಅಂದ್ರೆ ಬೇರೆ ರಾಜ್ಯಕ್ಕೆ ಕೂಡ ಹೋಗಿ, ಯಾಕಂದ್ರೆ ಈಗ ಸಾವಯವ ಕೃಷಿಕರು ತುಂಬಾ ಕಡಿಮೆ, ಬೆರಳೆಣಿಕೆಯಷ್ಟು ಸಾವಯವ ಕೃಷಿಕರಿದ್ದಾರೆ. ಸೊ ಈಗ ಪರಿಸ್ಥಿತಿ ಹೀಗಿದ್ದಾಗ ಏನಾಗುತ್ತೆ, ತುಂಬಾ ಹುಡುಕಾಟ ಮಾಡ್ತಾ ಇದ್ರು. ಈಗ ಅದರ ಅವಶ್ಯಕತೆ ಇಲ್ಲ, ನಮ್ಮಲ್ಲೇ ಎಷ್ಟೋ ಪದಾರ್ಥಗಳು ಸಿಗ್ತಾ ಇರುವಾಗ ನಾವು ಎಲ್ಲರೂ ಯೋಚನೆ ಮಾಡಿದ್ವಿ, ನಮ್ಮ gayus glitz ಅಲ್ಲಿ ಇಷ್ಟೊಂದು organic ಪ್ರಾಡಕ್ಟ್ಸ್ ಇರುವಾಗ ಅದನ್ನೆಲ್ಲ ಯಾಕೆ ಒಂದೇ ಸೂರಿನ ಕೆಳಗೆ ಇಡಬಾರ್ದು ಅಂತ ಹೇಳಿ ಈ ಯೋಚನೆ ಬಂದಾಗ ಹುಟ್ಕೊಂಡಿದ್ದು ಈ ಯೋ ಅಂದ್ರೆ ಐಡಿಯಾ ಅಂತ ಹೇಳ್ಬೇಕಾ ಏನ್ ಗೊತ್ತಿಲ್ಲ. ತುಂಬಾ ಒಳ್ಳೆ ಯೋಚನೆ ಮಾತ್ರ. ಮುಂಬರೋ ದಿನಗಳಲ್ಲಿ ಇದೆಲ್ಲ ನಿಮ್ಗೆ ಸಿಗ್ತಾ ಹೋಗುತ್ತೆ. ಈ ಆಫರ್ ಹೇಗನ್ನಿಸ್ತು? ಮೊದಲನೇದಾಗಿ ಈಗಲೇ ಕಾಲ್ ಮಾಡಿ ಮೆಂಬರ್ಶಿಪ್ ಬಗ್ಗೆ ವಿಚಾರಿಸಿ, ಎಷ್ಟಕ್ಕೆ ಏನು, ಹಾಗೆ ನಿಮ್ಮ ಸೆಕ್ಯೂರಿಟಿನೂ ವಿಚಾರಿಸಿ. ನೀವು ಆ ಫ್ರೆಶ್ ಆನಲ್ಲಿ ನಿಮ್ಮ ಒಂದು ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದ್ರೆ ಏನಕ್ಕೆ, ಎಷ್ಟು, ಹಾಗೆ ನಿಮಗೆ ಎಷ್ಟು ಡಿಸ್ಕೌಂಟ್ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಪ್ರೈಮ್ ಮೆಂಬರ್ಶಿಪ್ ತಗೊಂಡ ಪ್ರತಿಯೊಬ್ಬರಿಗೂ ಫಿಫ್ಟಿ ಪರ್ಸೆಂಟ್ ನನ್ನಿಂದ ಶುರು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಸಿಗ್ತಾ ಹೋಗುತ್ತೆ.
ಇಲ್ಲಿ ನೀವು ನೋಡ್ತಾ ಇರೋದು ಫ್ರೆಶ್ ಆನ್ ಯಾವ ರೀತಿ ಮುಂದೆ ಕಾಣುತ್ತೆ ಅನ್ನೋ ಒಂದು ಚಿಕ್ಕ ಔಟ್ಲುಕ್ ಗ್ರಾಫಿಕಲಲ್ಲಿದೆ. ಮುಂದೆ ಇದನ್ನು ನೀವು ಪ್ರಾಕ್ಟಿಕಲ್ ಆಗಿ ನೋಡ್ಬೋದು. ಹಾಗೆ ಪ್ರೈಡ್ ಮೆಂಬರ್ಶಿಪ್, ಪ್ರೈಮ್ ಅಲ್ಲ, ಪ್ರೈಡ್ ಮೆಂಬರ್ಶಿಪ್ ಬಗ್ಗೆ ಇನ್ನೂ ಒಂದು ವಿಚಾರ ಹೇಳಬೇಕು ನಿಮಗೆ. ಅದೇನೆಂದರೆ ಇದು ಲಿಮಿಟೆಡ್ ಆಫರ್, ಅಂದರೆ ಮೊದಲ ಐವತ್ತು ಜನಗಳಿಗೆ ಮಾತ್ರ ಈ ಆಫರ್ ಸಿಗಲಿದೆ. ಇನ್ನು ತಡವಾದರೆ ನಿಜವಾಗ್ಲೂ ಇಲ್ಲ. ಈ ಒಂದು ಆಫರಿಂದ ನಿಮಗೂ ಕಂಪನಿಗೂ ಇಬ್ಬರಿಗೂ ಒಳ್ಳೆಯದಾಗತ್ತೆ. ಅಷ್ಟೇ ಅಲ್ಲದೆ ತುಂಬ ಬೆನಿಫಿಟ್ಸ್ ನಮಗೆ ಅಂತಲೇ ಹೇಳ್ಬೋದು.
ಸೊ ನೀವು ಇವತ್ತೇ ಕಾಲ್ ಮಾಡಿ ಸರ್ನ ಜೊತೆ ಮಾತಾಡಿ, ಸರ್ ನಂಬರ್ನ ಕೊಟ್ಟಿರ್ತೀನಿ. ಹಾಗೆ ನಿಮಗೆ ಸೆಕ್ಯೂರಿಟಿ ಏನೆಲ್ಲ ಇರುತ್ತೆ ಅಲ್ಲಿ ಅಂತಲೂ ವಿಚಾರಿಸಿ, ಪ್ರಶ್ನೆಗಳನ್ನು ಕೇಳಿ. ಸತ್ಯ ಸರ್ ಹತ್ರ ಮಾತಾಡುವಾಗ ಧಾರಾಳವಾಗಿ ಮನಸ್ಸು ಬಿಚ್ಚಿ ಮಾತಾಡಿ, ನಿಮ್ಮಲ್ಲಿ ಮನಸ್ಸಲ್ಲಿರೋ ಎಲ್ಲ ಪ್ರಶ್ನೆಗಳನ್ನು ಕೇಳಿ ಸರ್ ಉತ್ತರ ಕೊಡ್ತಾರೆ. ಸೊ ಇದು ನಾನು ನಿಮಗೆ ಕೊಡಬೇಕಾಗಿದ್ದಂಥ ಖುಷಿಯಾದ ಅಪ್ಡೇಟ್, ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಒಂಚೂರು ಹಾಗೆ ಮುಂದಕ್ಕೆ ಹೋಗ್ತೀನಿ.
ಮೊನ್ನೆ ಬಟರ್ಫ್ಲೈ ಟ್ರೆಂಡ್ಸ್ಗೆ ಹೋಗಿದ್ದೆ. ನನಗಿಷ್ಟ ಆಗಿರುವಂಥ ಕೆಲವು ಕುರ್ತಿಗಳನ್ನ, ಪ್ಯಾಂಟ್ಗಳನ್ನ ತಗೊಂಡು ಬಂದೆ. ದುಡ್ಡು ಕೊಟ್ಟು ಕೊಂಡ್ಕೊಂಡು ಬಂದಿದ್ದೀನಿ. ಆ ಯಾರೋ ಏನೋ ಕಮೆಂಟ್ ಹಾಕ್ತಾರೆ ಅಂತ ತಲೆ ಕೆಡ್ಸ್ಕೊಳ್ಳೋದಲ್ವೇ ಅಲ್ಲ ನಾನು. ಯಾಕಂದ್ರೆ ಮುಂದಿನ ದಾರಿ ಅಷ್ಟೇ ನನಗೆ ಕಾಣಿಸ್ತಾ ಇರೋದು. ಅಕ್ಕಪಕ್ಕ ಬರುವಂಥ ಕಲ್ಲುಗಳು, ಏನೇ ಮುಳ್ಳುಗಳು ಇದ್ರು ತೆಗೆದು ಹಿಂಗೆ ಬಿಸಾಕೋದು, ಮುನ್ನುಗ್ತಾ ಇರೋದು, ಇಷ್ಟೇ ನಮ್ಮ ಗುರಿ. ಸೊ ಇದು ನಾನು ಬಟರ್ಫ್ಲೈ ಟ್ರೆಂಡ್ಸಲ್ಲಿ ಕೊಂಡ್ಕೊಂಡಂಥ ಕುರ್ತಾಗಳು. ಆ ಬಟ್ಟೆಗಳು ನೋಡ್ಬೋದು ನಿಮಗೆ. ಆ ಬಟ್ಟೆ ಆ ಕ್ವಾಲಿಟಿ, ಆ ಬಣ್ಣ ನೈಸರ್ಗಿಕವಾದ ಬಟ್ಟೆ. ವಾಶ್ ಮಾಡ್ಬೋದಾದ್ರೆ ಧಾರಾಳವಾಗಿ ವಾಶ್ ಮಾಡಿ. ಏನಂದರೆ ಮಷಿನ್ಗೆ ಹಾಕಬೇಡಿ, ಫಸ್ಟ್ ವಾಶ್ ಏನಿದ್ರು ಕೈಯಲ್ಲೇ ವಾಶ್ ಮಾಡಿ. ನಾನು ಎಲ್ಲ ಬಟ್ಟೆಗಳನ್ನು ಉಲ್ಟಾ ತಿರುಗಿಸ್ತಾ ಇದ್ದೀನಿ, ಕಾರಣ ನನಗೆ ಸ್ವಲ್ಪ ಫಿಟ್ಟಿಂಗ್ ಬೇಕು. ನೋಡ್ಬೋದು, ಒಂದು ಮಾರ್ಕ್ ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ? ಎಸ್, ನಾನು ಸ್ವಲ್ಪ ಫಿಟ್ಟಿಂಗ್ ಮಾಡೋಕ್ಕೆ ಅಂತ ಎಲ್ಲದನ್ನು ತೆಗೆದೆ, ಉಲ್ಟಾ ಮಾಡಿಟ್ಟಿದ್ದೆ. ಬಟ್ ನಿಮ್ಮೆಲ್ಲರಿಗೂ ತೋರ್ಸೋಣ ಅಂತೇಳಿ ಒಂದು ಮತ್ತೆ ತಂದೆ. ಇದು ನೂಡಲ್ಸ್ ಸ್ಟ್ರಿಪ್ಸ್ ಅಂತಲೂ ಹೇಳ್ಬೋದು ಅಥವಾ ಸ್ಪಗೇಟಿ ಅಂತಲೂ ಹೇಳ್ಬೋದು. ಅಷ್ಟು ಥಿನ್ ಸ್ಟ್ರಾಪ್ಸ್ ಇರುವಂಥ ಡ್ರೆಸ್ ಇದು. ಇದನ್ನೆಲ್ಲ ಹಾಕ್ತೀರಾ ಅಂತ ನನಗೆ ಕೇಳಬೇಡಿ. ಇದು ಇದ್ರ ಮೇಲೆ ಜಾಕೆಟ್ ಬರುತ್ತೆ. ಓಕೆ, ಇದ್ರ ಮೇಲೆ ನನ್ನ ಹತ್ರ ಶ್ರಗ್ಸ್ ತುಂಬ ಇದೆ, ಆ ಶ್ರಗ್ಸ್ನ ಹಾಕ್ಬೋದು. ಈ ನನಗೆ ಪ್ಯಾಟರ್ನ್ ಆಗಲಿ ಈ ಡಿಸೈನ್ ತುಂಬ ಇಷ್ಟ ಆಗಿ ಇದು ತಗೊಂಡೆ. ಫಸ್ಟ್ ನಾವು ಇದನ್ನ ಹಾಕೊಂಡು ಇದ್ರ ಮೇಲೆ ಶ್ರಗ್ ಹಾಕೊಂಡಾಗ ನಮಗೆ ಕಂಪ್ಲೀಟ್ ಫುಲ್ ಬಾಡಿ ಕವರ್ ಆಗುತ್ತೆ. ನೋಡಿ, ಎಲ್ಲದು ನನ್ನ ಸೈಜ್ ಎಲ್, ನನಗೆ ಬಾಡಿಗೆ ಬೇಕಾಗಿರೋದು ಎಲ್ ಸೈಜ್, ನಾನು ತಗೊಂಡಿರೋದು ಎಕ್ಸೆಲ್. ಹಾಗೆ ನಾನು ಇವರ ಡ್ರೆಸ್ನ ಹಾಕೊಂಡಿರೋ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ Gayithri, welcome to my channel Gayu's Glitz. ನೀವು ನೋಡ್ತಾ ಇದ್ದೀರಾ, ನೋಡ್ಬೋದು, ಒಳ್ಳೆ ಕಾರ್ಸೆಟ್ ತರ
Matching pant and kurta, beautiful cotton kurta. ಬಟ್ಟೆ ಎಷ್ಟು ಚೆನ್ನಾಗಿದೆ ಅಂದ್ರೆ ನಂಗೆ ರೆಸಿಸ್ಟ್ ಮಾಡೋಕ್ಕೆ ಆಗಲಿಲ್ಲ. ನನ್ನ ಹತ್ರ ಅಷ್ಟು ಡ್ರೆಸ್ ಇದ್ರೂ ನಿಜವಾಗ್ಲೂ ಹೇಳ್ತೀನಿ, ಪ್ರತಿ ಸಲ ಅವ್ರು ಕಳಿಸ್ತಾರೆ, ಮ್ಯಾಮ್ ಚೆನ್ನಾಗಿದ್ರೆ ಎಲ್ರಿಗೂ ಹೇಳಿ ಅಂತ ಕಳಿಸ್ಕೊಡ್ತಾರೆ. ಬಟ್ ನಾನೇ ಹೋಗಿ ಶಾಪಿಂಗ್ ಮಾಡ್ಕೊಂಬರೋದು ತುಂಬಾ ಅಪರೂಪ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಅದಕ್ಕೆ ನನ್ನ ಹತ್ರ ಇದ್ದಂಥ ದೇಸಿ ಅಂಗಡಿಯ ಒಂದು ದುಪ್ಪಟ್ಟನ ನಾನು ಇಲ್ಲಿ ಹಾಕೊಂಡಿದ್ದೀನಿ. ಇದು ಸೆಟ್ಟು ನಮ್ಮ ಕವಿತಾ ಅವ್ರದ್ದು ಬಟರ್ಫ್ಲೈ ಟ್ರೆಂಡ್ಸ್ the ಒಂದು ಕುರ್ತಾ ಸೆಟ್. ಇದು ಕುರ್ತಾ ಸೆಟ್ ಸಿಗಲ್ಲ, ಇದು ಸಪ್ರೇಟ್ ಸಿಗುತ್ತೆ, ಪ್ಯಾಂಟ್ ಸಪ್ರೇಟ್ ಸಿಗುತ್ತೆ. ನೀವು ಮ್ಯಾಚ್ ಮಾಡ್ಕೋಬೇಕಾಗತ್ತೆ. ತುಂಬಾ ಕಂಫರ್ಟಬಲ್ ಅಂಡ್ ತುಂಬ ತುಂಬಾ ಬ್ಯೂಟಿಫುಲ್ ಆಗಿದೆ ಇದು. ಹಾಗೆ ಇದರಲ್ಲಿ ಸಿಕ್ಕಾಪಟ್ಟೆ ಕಲರ್ಸ್ ಮಾಡಿದ್ದಾರೆ. ಬ್ಲೂ ಅಂದ್ರೆ navy blue, maroon, off white, red and orange ಎಲ್ಲ ನೋಡಿದೆ ಅಂತ ಅನ್ಕೋತೀನಿ ನಾನು. ವಿಚಾರಿಸಿ ಪ್ಲೇನ್ ಸಿಗುತ್ತೆ, ಅದಕ್ಕೆ ಸಪ್ರೇಟ್ ಪ್ಯಾಂಟ್ ಕೂಡ ಸಿಗುತ್ತೆ. ಅದು ಸಪ್ರೇಟ್, ಅದು ಸಪ್ರೇಟ್ ಮ್ಯಾಚ್ ಮಾಡ್ಕೋಬೇಕು. ಅದೇ ರೀತಿ ಎಷ್ಟೊಂದು ಸೆಟ್ಗಳನ್ನ ನಾನು ಮ್ಯಾಚ್ ಮಾಡ್ಕೊಂಡು ತಗೊಂಡಿದ್ದೀನಿ. ಆ ತುಂಬಾ ಜನ ಹೇಳ್ತಾರೆ ನಿಮ್ಮ ಹತ್ರ ಎಷ್ಟೊಂದು ಡ್ರೆಸ್ ಇದೆ ಅಂತ. ಹೌದು, ನನ್ನ ಸ್ಕೂಲ್ ಡೇಸ್ ಇಂದಾನು ನನಗೆ ಇಷ್ಟ ಆಗಿದ್ದಂಥದ್ದು, ನನಗೆ ನಮ್ಮಪ್ಪ ಎಲ್ಲೋ ತಂದ್ಕೊಟ್ಟಿದ್ದು, ಅಮ್ಮ ಎಲ್ಲೋ ಸ್ಟಿಚ್ ಮಾಡಿಸಿದ್ದು, ಈ ತರ ಎಮೋಷನಲ್ ಅಂದ್ಕೊಂಡು ವಾರ್ಡ್ರೋಬಲ್ಲಿ ಎರಡು ಕಂಪಾರ್ಟ್ಮೆಂಟ್ ಫುಲ್ ಹಳೆ ಡ್ರೆಸ್ಸೇ ಇದೆ. ಸೊ ನಾನು ಡಿಸ್ಕಾರ್ಡ್ ಮಾಡಿಲ್ಲ, ಆ್ಯಕ್ಚುಲಿ ಮಾಡಬೇಕು. ಈ ಮನೆಯಿಂದ ಆ ಮನೆಗೆ ಶಿಫ್ಟ್ ಆಗೋಕೆ ಮುಂಚೆ ಆಲ್ಮೋಸ್ಟ್ ಎಲ್ಲ ಒಂದು ಕ್ಲಟರ್ ಮಾ ಡಿಕ್ಲಟರ್ ಮಾಡ್ಕೊಂಡೇ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಸೊ ಇದು ಬಟರ್ಫ್ಲೈ ಟ್ರೆಂಡ್ಸ್ನ ಬ್ಯೂಟಿಫುಲ್ ಕುರ್ತಾ ಸೆಟ್ಟು. ಇದರಲ್ಲಿ ಇನ್ನ ನಾನೇನು ತಗೊಂಡೆ ಇನ್ನ ಎರಡು ಮೂರು ಸೆಟ್ಟು ಅದನ್ನು ತೋರಿಸ್ತೀನಿ ನಿಮಗೆ. ಸೆಟ್ ಅಲ್ಲಿ ಸಿಗಲ್ಲ, ಮತ್ತೊಮ್ಮೆ ಕ್ಲಿಯರ್ ಮಾಡ್ತಾ ಇದ್ದೀನಿ. ಗಾಯತ್ರಿ ಮ್ಯಾಮ್ ಹಾಕೊಂಡ್ರೆ ಸೆಟ್ ಬೇಕು ಅಂತ ಕೇಳ್ಬೇಡಿ, ನೀವಲ್ಲಿ ಮ್ಯಾಚ್ ಮಾಡ್ಕೋಬೇಕಾಗತ್ತೆ. ನೀವು ವಿಡಿಯೋ ಕಾಲ್ ಮಾಡಿದಾಗ ಅಥವಾ ಫೋಟೋಸ್ ಹಾಕಿ ಅಂತ ಹೇಳಿದಾಗ ಪ್ಯಾಂಟ್ಗೂ ಟಾಪ್ಗೂ ಮ್ಯಾಚ್ ಮಾಡಿ ತಗೊಳ್ಳಿ. ಯಾಕೆ ಇದು ಡ್ರೆಸ್ ಇಷ್ಟ ಆಯ್ತಾ ನಿಮಗೆ? ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಇದು ವಿ ನೆಕ್, ಹಾಗೆ ನಮಗೆ ಎಲ್ಬೋ ಲೆಂತ್ ಸ್ಲೀವ್ಸ್. ಇದು ನಾನು ಶಾರ್ಟ್ ಸ್ಲೀವ್ಸ್ ಮಾಡಿ ಅಂತ ಹೇಳಿದ್ನಲ್ಲ, elbow length sleeves, kantha work ಇರುವಂಥ ಎಲ್ಲೋ ಟಾಪ್ ಇದು. Beautiful colour and beautiful pattern, ನಂಗೆ ತುಂಬಾ ಇಷ್ಟವಾಗಿರೋ ಟಾಪ್ ಇದು. ಈಗಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ ಅಲ್ಲಿ ನಾನು ಹಾಕೊಂಡ್ರೆ ಸೆಟ್ನ ನೋಡಿದ್ರಿ, ಇಷ್ಟ ಆಯ್ತಲ್ವಾ? ಅದರಲ್ಲಿ ಬೇಕಾದಷ್ಟು ಕಲರ್ಸ್ ಇದೆ, ನಿಮಗೆ ಯಾವ ಕಲರ್ ಬೇಕು ನೀವು ತಗೋಬೋದು. ಅದರಲ್ಲಿ ನಾನು ಇಂಡಿಗೋ ಬ್ಲೂ ಕುರ್ತಾ, ಇದಕ್ಕೆ ಇಂಡಿಗೋ ಬ್ಲೂ ನೋಡಿ, ಈ ಡಿಸೈನ್ ನೋಡಿ, ಇಂಡಿಗೋ ಬ್ಲೂ ಪ್ಯಾಂಟ್ನ, ಪ್ಲಾಜೋ ಪ್ಯಾಂಟ್ನ ಸೆಟ್ ಮಾಡಿದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ ಸೆಟ್, ನನ್ನ ಫೇವ್ರೆಟ್ ಕಲರ್. ಇದನ್ನ ಹಾಕೊಂಡಾಗ ನೀವೇ ಹೇಳ್ತೀರಾ ತುಂಬಾ ಚೆನ್ನಾಗಿದೆ ಅಂತ. ಬ್ಯೂಟಿಫುಲ್ ಕೋಆರ್ಡಿನೇ ಇದು ಕಾಂಬಿನೇಷನ್. ಹಾಗೆ ಒನ್ ಮೋರ್ ಗ್ರೇ ಅಥವಾ ಬ್ರೌನಿಶ್ ಗ್ರೇ ಅನ್ಬೋದು. ಇದು pure ಕಾಟನ್ ಟಾಪು. ಓಕೆ, ಇದಕ್ಕೆ ಅದೇ ಕಲರಲ್ಲಿ ಡಿಸೈನ್ ಚೇಂಜ್ ಇರುವಂತ ಪ್ಲಾಜೋ ಪ್ಯಾಂಟ್ನ ನಾನು ಮ್ಯಾಚ್ ಮಾಡಿದ್ದೀನಿ. ಸಖತ್ತಾಗಿರುತ್ತೆ. ಇದಕ್ಕೆ ದುಪ್ಪಟ್ಟ ಕ್ರೀಮ್ ಕಲರ್ ದುಪ್ಪಟ್ಟ ಹಾಕಬೇಕು, ಇಂಡಿಗೋ ಬ್ಲೂಗೆ ವೈಟ್ ಕಲರ್ ದುಪ್ಪಟ್ಟ ಹಾಕಬೇಕು. ಸಖತ್ತಾಗಿ ಕಾಣಿಸುತ್ತೆ. ಹಾಕಿದಾಗ ನೀವೇ ಹೇಳ್ತೀರಾ ತುಂಬಾ ಚೆನ್ನಾಗಿದೆ ಅಂತ. ಹೇಗನ್ಸ್ತು?
ನೋಡಿ, ನಮಗೆ ತುಂಬ ಆಸೆ ಆದಾಗ ಎಷ್ಟು ಬಟ್ಟೆ ಇದ್ರೂ ಮತ್ತು ಬಟ್ಟೆಗೆ ನಾವು ದುಡ್ಡು ಹಾಕ್ತೀವಿ. ಬಟ್ ಮುಖ್ಯವಾಗಿ ಆರೋಗ್ಯದ ಕಡೆ ಗಮನ ಇರಲಿ ಅಂತಲೇ ನಾನು ಎಲ್ರಿಗೂ ಹೇಳ್ತೀನಿ. ಹಾಗೆ ಈ vlog ಕಂಪ್ಲೀಟಾಗಿ ನೋಡಿದ್ರಾ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ಫಾರ್ಮೇಷನ್ ಇಲ್ಲದೆ ಅಥವಾ ನಿಮ್ಗೆ ಯಾವುದೇ ಒಂದು ಮೆಸೇಜ್ ಇಲ್ಲದೆ, ಕಂಟೆಂಟ್ ಇಲ್ಲದೆ ನಾನು ಯಾವುದೇ vlogನು ಮಾಡಲ್ಲ, ಮತ್ತೆ ಮತ್ತೆ ಹೇಳ್ತೀನಿ. Thanks for supporting. ಇಲ್ಲಿ ತನಕ ನಿಮ್ಮ ಪ್ರೋತ್ಸಾಹ ಹೇಗಿತ್ತೋ ಮುಂದೆ ಕೂಡ ಹಾಗೆ ಇರಲಿ ಅಂತ ಹೇಳ್ತೀನಿ. ನಂಬರ್ ಕೊಟ್ಟಿರ್ತೀನಿ ಸತ್ಯ ಸರ್ದು, ಸತ್ಯ ಸರ್ ಹತ್ರ ಮಾತಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲರ ನಂಬರ್ ಇದೆ. ಹಾಗೆ ನಿಮ್ಮ ಕುರ್ತಾಗಳದ್ದು ಮೊನ್ನೆ ತಾನೇ vlog ಮಾಡಿದ್ದೆ, ನಂಬರ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇಲ್ಲಿವರೆಗೂ ಪ್ರಮೋಟ್ ಮಾಡಿರೋ ಎಲ್ಲರ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಸೊ ಒಂದು ಕೆಲಸ ಮಾಡಿ, ಯಾರಿಗೆ ಏನೇ ನನ್ನ ಬಗ್ಗೆ ವಿಚಾರಿಸ್ಬೇಕು ಅಂದರೂ ನೀವು ಆ ನಂಬರ್ಗಳಿಗೆ ಕಾಲ್ ಮಾಡಿ ವಿಚಾರಿಸ್ಕೊಂಡು ತಿಳ್ಕೊಬೋದು. ಓಕೆ, ಏನಂದರೆ ಬಂದು ಇಲ್ಲಿ ಕಮೆಂಟ್ ಹಾಕೋದ್ಕಿಂತ ಮೊದಲು ಆ ಕೆಲಸ ಮಾಡಿ, ಕಾಲ್ ಮಾಡಿ ನನ್ನ ಬಗ್ಗೆ ಅಲ್ಲೇ ತಿಳ್ಕೊಬೋದು ಅಂತ ಹೇಳ್ತೀನಿ. Thank you for watching my channel. Thank you.